ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Umakanth Kannada vlogs. ಹಾಗೆ ಇವತ್ತಿನ ವಿಡಿಯೋ ಏನಂದರೆ, ನನ್ನ ಪರಿಚಯ, ಒಂದು ಪುಟ್ಟದಾಗಿ ನನ್ನ ಇಂಟ್ರೊಡಕ್ಷನ್ ಕೊಡೋಣ ಅಂತ. ಮೊದಲು ಮಾಡಿದ್ದೆ, ಅಷ್ಟು ಗೊತ್ತಾಗ್ತಿರಲಿಲ್ಲ, ಒಂದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಈಗೂ ಏನು ಬರೋಲ್ಲ ಮಾತಾಡೋದಕ್ಕೆ, ಸ್ವಲ್ಪ ಸ್ವಲ್ಪ ಆದ್ರೂ ನನ್ನ ಬಗ್ಗೆ ತಿಳಿಸೋಣ ಅಂತೇಳಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಈಗ ನನ್ನ ಹೆಸರು ಉಮಾ ಅಂತ. ನಾನು ಬ್ಯಾಂಗ್ಳೂರಲ್ಲಿರೋದು. ನಾನು ಹೌಸ್ ವೈಫು. ನಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಿದ್ದಾರೆ ಅಂದರೆ, ಅವರು ಓನಾಗಿ ಒಂದು ಸೆಂಟ್ರಿಂಗು ಹಾಗೆ ಕಾಲಮ್ ಬಾಕ್ಸು ಅಂಗಡಿ ಇಟ್ಕೊಂಡಿದ್ದಾರೆ ಅವರೇನೆ ನಮ್ಮೂರಲ್ಲೇ. ಹಾಗೆ ನನಗೆ ಇಬ್ಬರು ಮಕ್ಕಳು, ಅವರು ಸ್ಕೂಲ್ಗೆ ಹೋಗ್ತಿದ್ದಾರೆ. ಹಾಗೆ ನಾನು ಲವ್ ಮ್ಯಾರೇಜ್ ಆಗಿರೋದು. ನನ್ನ ಲವ್ ಮ್ಯಾರೇಜ್ ಆಗಿ ನಂದು 15 ವರ್ಷ ಆಯ್ತಾ ಬಂತು ನನ್ನ ಮದುವೆ ಆಗಿ. ಲವ್ ಮ್ಯಾರೇಜ್ ಆದ್ರೂ ನಾವು ನಮ್ಮನೇಲಿ ಎಷ್ಟು ಜನ ಇದ್ದೀವಿ ಅಂತ ಅಂದರೆ, ನಾನು, ನಮ್ಮಪ್ಪ, ನಮ್ಮ ಯಜಮಾನ್ರು, ನನ್ನಿಬ್ಬರು ಮಕ್ಕಳು, ಹಾಗೆ ನಮ್ಮವ್ವ. ನಮ್ಮವ್ವ ಇದ್ದರು, ಆದರೆ ಈಗಿಲ್ಲ. 2 ತಿಂಗಳು ಆಯ್ತಾ ಬಂತು ಅವ್ರನ್ನ ಕಳ್ಕೊಂಡು. ನಾನಿಷ್ಟು ದಿನ video ಮಾಡಿಲ್ಲ ಅಂತ ಅಂದರೆ ಯಾಕೆ ಅಂದರೆ ಇದೇ ರೀಸನು. ನಮ್ಮವ್ವ ತೀರ್ಕೊಂಡ್ರು. ಅವರಿಗೆ ಒಂದು 13 ವರ್ಷದಿಂದನೂ ಹುಷಾರಿರಲಿಲ್ಲ. ಅವ್ರಿಗೆ ಆಕ್ಸಿಜನ್ ಪ್ರಾಬ್ಲಮ್ ಇತ್ತು, ಹಾಗೆ ಲಂಗ್ಸ್ ಎಲ್ಲ ಡ್ಯಾಮೇಜ್ ಆಗಿತ್ತು. ಆದ್ದರಿಂದ ಅವರು ಎನಿ ಟೈಮ್ ಆಕ್ಸಿಜನ್ ಇರಬೇಕಾಯಿತು. 13 ವರ್ಷದಿಂದ ಅವರು ಆಕ್ಸಿಜನಲ್ಲೇ ಇದ್ದರು. ನಾನು ಮದುವೆಯಾಗಿ 15 ವರ್ಷ, ನನ್ನ ಮಗಳು ಚಿಕ್ಕ ಮಗು ಅನಿಸುತ್ತೆ ಅವಾಗ. ಅವರಿಗೆ ಆಕ್ಸಿಜನ್ ಪ್ರಾಬ್ಲಮ್ ಸ್ಟಾರ್ಟ್, ಹುಷಾರಿಲ್ಲದೆ ಇದ್ದಂಗೆ ಆಗಿದ್ದು. ಅವರಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ನಾನು ಲವ್ ಮಾಡಿ ಮದುವೆ ಆಗಿದ್ರು ನಮ್ಮಪ್ಪನೇ ಆಗಲಿ ನಮ್ಮವ್ವನೇ ಆಗಲಿ ಯಾವತ್ತೂ ಏನೂ ಅಂದಿಲ್ಲ. ಮೊದಲೆಲ್ಲ ಗೊತ್ತಿಲ್ಲ ನನಗೆ. ಅಂದರೆ ನಾನು ಒಟ್ನಲ್ಲಿ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿದ್ವಿ. ಹಾಗೆ ಈಗ ಅವ್ರನ್ನ ಕಳ್ಕೊಂಡ್ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಯ್ತೈತೆ. ಮೊದಲು ಗೊತ್ತಾಗ್ತಿರ್ಲಿಲ್ಲ ಅವರಿದ್ದಾಗ, ಈಗ ಸಖತ್ ಬೇಜಾರಾಗ್ತೈತೆ. ನಮ್ಮವ್ವ ಅಂದರೆ ತೋರಿಸ್ತೀನಿ ರೀ. ಇವರು ಅದು ನೀಟಾಗಿ ಕಾಣ್ತಿಲ್ಲ. ನಮ್ಮವ್ವ ಅಂದರೆ ನಮ್ಮತ್ತೆ. ನಾನು ನಮ್ಮ ಅತ್ತೆನ ನಾನು ಅಮ್ಮ ಅಂತಲೂ ಕರೆದಿಲ್ಲ, ಅತ್ತೆ ಅಂತಲೂ ಕರೆದಿಲ್ಲ. ನಾನು ಅವತ್ತಿಂದನೂ ಅಷ್ಟೇ, ನನ್ನ ಮದುವೆಯಾಗಿ 15 ವರ್ಷ ಆಯಿತು, ಅವತ್ತಿಂದನೂ ನಾನು ಅವ್ವ ಅಂತಲೇ ಅಂದ್ಕೊಂಡು ಬಂದಿರೋದು. ನಮ್ಮ ಮನೆಯವರು, ನಮ್ಮ ಅಕ್ತಿರು, ನಮ್ಮ ಭಾವ ಅವರೆಲ್ಲ ಕರೆಯೋದು ನೋಡಿ ನಾನು ಅವ್ವ ಅವ್ವ ಅಂದ್ಕೊಂಡೇ ಬಂದಿದ್ದು. ಈಗ ಸಖತ್ ಬೇಜಾರಾಗ್ತೈತೆ. ಅವರಿಗೆ ಹುಷಾರಿರಲಿಲ್ಲ. ಏನು ಪ್ರಾಬ್ಲಮ್ ಆಗಿತ್ತು ರೀ?
ಲಂಗ್ಸ್ ಡ್ಯಾಮೇಜ್ ಆಗಿತ್ತು. ಹಾಗೆ ಅವರು 13 ವರ್ಷದಿಂದ ಆಕ್ಸಿಜನಲ್ಲೇ ಇದ್ದರು. ಅವರು ಆಕ್ಸಿಜನ್ ಮಿಷಿನ್ನು ನಮ್ಮನೆಯವರು ಹೆಂಗೆ ನೋಡಿಕೊಂಡ್ರು ಅಂದರೆ, 5 ಮಿಷಿನ್ ಇತ್ತು. ಅದರಲ್ಲಿ ಒಂದು ಮಿಷಿನು ಬೈಪಾಪ್ ಅಂತ ಮಿಷಿನು, ಮತ್ತು 4 ಆಕ್ಸಿಜನ್ ಮಿಷಿನ್ ಇತ್ತು ದೊಡ್ಡ ದೊಡ್ಡದು. ಹಾಗೆ ಇಂಥ ಮಿಷಿನ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ತಂದಿಟ್ಟಿದ್ರು ನಮ್ಮ ಮನೆಯವರು. ಆ ರೂಮ್ನೇ ಐಸು ವಾರ್ಡ್ ಮಾಡಿಬಿಟ್ಟಿದ್ರು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ನಮ್ಮ ಮನೆಯವರು. ಏನೇನಿತ್ತು ಅಂದರೆ ಥರ್ಮಾಮೀಟ್ರ್ ಇತ್ತು, ಆಮೇಲೆ BP check ಮಾಡೋದು, ಹಾಗೆ ಪಲ್ಸ್ ಚೆಕ್ ಮಾಡೋದು, ಮತ್ತು ನೆಬ್ ಹಾಕೊಳೋದು, ಎಲ್ಲ ಥರನೂ ಮಿಷಿನ್ ಇಟ್ಟಿದ್ರು. ಮೆಡಿಷನ್ನು ಅಷ್ಟೇ 13 ವರ್ಷದಿಂದ ಚೆನ್ನಾಗಿ ನೋಡ್ಕೊಬಂದರು ನಮ್ಮ ಮನೆಯವರು. ಈಗ ಅವರಿಲ್ಲ, ಬೇಜಾರಾಗ್ತೈತೆ. ಹಾಗೆ ಅವ್ರು ಏನೇನು ಮಿಷಿನ್ ಹಾಕೋತಿದ್ರು ಅಂತ ಒಂದು video ಮಾಡಿದ್ದೀನಿ, ಅದನ್ನಾದರೆ ಇದ್ರ ಜೊತೆಗೆ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಹಾಗೆ ನೋಡಿ, ಇದೇ ಬೈಪಾಪ್ ಅಂತ ಮಿಷಿನ್ನು. ಹಾಗೆ ಇದು 4 ಮಿಷಿನ್ನು. ಇದು 1, 2, ಹಾಗೆ 3, 4, ಇವೆರಡು ಹಳೆವು. ಹಿಂದೆ ಇರೋವು ರೀಸೆಂಟಾಗಿ ತೊಗೊಂಡಿದ್ದು. ಒಂದು ವರ್ಷ ಏನೋ ಆಯಿತು ಇದನ್ನು ತೊಗೊಂಡು. ಇದು ಒಂದೂವರೆ, ಒಂದು ತಿಂಗಳ ಮೇಲೆ, ಒಂದೆರಡು ತಿಂಗಳು ಏನೋ ಆಗಿತ್ತು ಅನಿಸುತ್ತೆ, ಒಂದು ವರ್ಷದ ಮೇಲೆ. ಇವು 4. ಹಾಗೆ ಒಂದು ಸಪ್ಲೈಸರು, ಮತ್ತು ಇದು BP check ಮಾಡೋದು ಅದನ್ನು ಇಟ್ಕೊಂಡಿದ್ರು. ಹಾಗೆ ಇದು ಪಲ್ಸ್ ಚೆಕ್ ಮಾಡೋದು, ಥರ್ಮಾಮೀಟ್ರು, ಇವೆಲ್ಲ ತೊಗೊಂಡು ನಮ್ಮ ಮನೆಯವ್ರು ಈಗ ಚೆಕ್ ಮಾಡ್ತಾಯಿದ್ರು ಎಲ್ಲನೂ, ಈಗ ಸೇಲ್ ಮಾಡೋದಕ್ಕೆ ಅಂತೇಳಿ ಇದೊಂದು. ಹಾಗೆ ಇದು ಆಗಲೇ ತೋರಿಸಿದ್ನಲ್ಲ, ಇಷ್ಟೇ.
ನೋಡಿ ಗೈಸ್, ಆಕ್ಸಿಜನ್ ಮಿಷಿನ್.
ಈಗ 3 ಮಿಷಿನು ಸೇಲ್ ಆದವು, ಇನ್ನೆರಡು ಹಂಗೆ ಇದೆ. ಇನ್ನು ಮಿಕ್ಕಿದ್ದು ಪಲ್ಸ್ ಚೆಕ್ ಮಾಡೋದು ಅದೆಲ್ಲ ವಾಟರ್ಫಾಲ್ ಹಾಗೆ ಇಟ್ಕೊಂಡಿದ್ದೀವಿ, ಬೇಕಾಗುತ್ತೆ ಅಂತೇಳಿ. ತೋರಿಸ್ತೀನಿ ರೀ. ಇನ್ನು ಎರಡು ಮಿಷಿನ್ನು ತೊಗೊಂಡು ಹೋದರು, ಆದರೆ ಇವೆರಡು ಇನ್ನೂ ಇದು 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 ಸಪ್ಲೈಸರು, ಇವೆರಡೂ ಇನ್ನೂ ಹಾಗೆ, ಇನ್ನೂ ಯಾರೂ ಬಂದಿಲ್ಲ, ಅದನ್ನು ಕೊಟ್ಬಿಡ್ಬೇಕು ಅಂತ ಅವರೇ ನಮ್ಮ ಮನೆಯವರು. ಮಿಕ್ಕಿದೆಲ್ಲ ಹಾಗೆ ವಾರ್ಡ್ರೂಫಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ನಮ್ಮ ಮನೆಯವರು ಅವ್ರ ಅವ್ವನ ನೆನಪಿಗೆ ಅಂತ ಹೇಳಿ ನೋಡಿ ಗೈಸ್, ಅವ್ರ ಅವ್ವನ ನೆನಪಿಗೆ ಅಂತೇಳಿ ಅವರು ಕಾಲುಂಗುರ ಹಾಕ್ಕೊಂಡಿದ್ರಲ್ಲ, ಆ ಕಾಲುಂಗುರನ ಅವ್ರ ಗಾಡಿಗಳು ಕೀಗೆಲ್ಲ ಒಂದೊಂದು ಕೀಗೆ ಈ ಥರ ಹಾಕ್ಕೊಂಡವ್ರೆ ಗೈಸ್. ನೋಡಿ, ಇಲ್ಲೊಂದಿದೆ, ಕಾಣ್ತಿದೆ ಅನಿಸುತ್ತೆ ಈ ಥರ. ಇವರು ನಮ್ಮ ಯಜಮಾನ್ರು ಕಾಂತರಾಜು ಅಂತ ರೀ.
ಇವರೇ ನಮ್ಮ ಯಜಮಾನ್ರು. ನಮ್ಮ ಮದುವೆಗೆ ಎಷ್ಟು ವರ್ಷ ಆಯಿತು ರೀ?
ನಿಮ್ಗೆ ಗೊತ್ತಿಲ್ವಾ?
ಹೇಳು.
15 ವರ್ಷ.
15 ವರ್ಷ ಆಯಿತು ಗೈಸ್. ಅದು ಲವ್ ಮ್ಯಾರೇಜ್ ನಮ್ಮಿಬ್ರದ್ದು. ಆದರೂ ಅತ್ತೆ ಮಾವನ ಜೊತೆ ಚೆನ್ನಾಗಿದ್ವಿ. ಆದರೆ ಈಗ ನಮ್ಮವ್ವ ಇಲ್ಲ, ಬೇಜಾರಾಗ್ತೈತೆ. 13 ವರ್ಷದಿಂದ ಮಿಷಿನಲ್ಲೇ ಇದ್ದರು, ಆಕ್ಸಿಜನ್ ಮಿಷಿನಲ್ಲಿ. ಅದು ಸೌಂಡು ಗುಯ್ ಅನ್ನೋದು ಯಾವಾಗೂ ಅವ್ರ ಮಿಷಿನ್ ಆನ್ ಮಾಡಿದಾಗೆಲ್ಲ ಅದು ಈಗೂ ಸೌಂಡು ಗುಯ್ ಅನ್ನುತ್ತೆ ಕಿವೀಲಿ. ಇನ್ನೂ ತುಂಬ ದಿನ ಬೇಕು ಅವ್ರನ್ನ ಮರೆಯೋದಕ್ಕೆ. ಈಗಿನ್ನೂ 2 ತಿಂಗಳು ಆಗಿಲ್ಲ, ತಿಂಗಳ ಮೇಲೆ 20 ದಿನ ಆಯಿತು ಅನ್ಸುತ್ತಲ್ವ ರೀ? ತಿಂಗಳ ಮೇಲೆ 20 ದಿನ ಆಯಿತು ಅವ್ರನ್ನ ಕಳ್ಕೊಂಡು. ಅಷ್ಟೇ ಗೈಸ್, ನನ್ನ ಇಂಟ್ರೊಡಕ್ಷನು, ನನ್ನ ಚಿಕ್ಕದಾಗಿ ಒಂದು ಪರಿಚಯ ಅಷ್ಟೇ. ನೋಡೋಣ, ನೆಕ್ಸ್ಟು ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ ಗೈಸ್. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.